ಪೊಲೀಸರೊಂದಿಗೆ ಹಾಸನ ಸೆನ್ ಪೊಲೀಸ್ ಠಾಣೆಗೆ ಬಂದ ಸೂರಜ್ ರೇವಣ್ಣ. ನಿನ್ನೆ ನೀಡಿದ ದೂರಿನ ದಾಖಲಾತಿ ಸಲ್ಲಿಸಲು ಆಗಮಿಸಿದ ಸೂರಜ್ ರೇವಣ್ಣ. ಆರೋಪ ಮಾಡಿರೋ ಸಂತ್ರಸ್ತನ ವಿರುದ್ಧ ದೂರು ನೀಡಿದ ಸೂರಜ್ ಆಪ್ತ ಶಿವಕುಮಾರ್. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಪೊಲೀಸರಿಗೆ ದಾಖಲೆ ಒದಗಿಸಲು ಸೆನ್ ಠಾಣೆಗೆ ಆಗಮಿಸಿದ್ರು. ಗನ್ನಿಕಡ ತೋಟದಿಂದ ಪೊಲೀಸರ ಜೊತೆಗೆ ಬಂದು ದಾಖಲೆಯನ್ನ ಸೂರಜ್ ರೇವಣ್ಣ ನೀಡಿದ್ದಾರೆ. ದೌರ್ಜನ್ಯ ಆರೋಪ ಮಾಡಿದ ಸಂತ್ರಸ್ತ ಯುವಕ ಸೂರಜ್ಗೆ ಕರೆ ಮಾಡಿ ಹಲವು ಬೇಡಿಕೆ ಇಟ್ಟಿದ್ದ ಬಗ್ಗೆ ದಾಖಲಾತಿ ಸಲ್ಲಿಸಲು ಆಗಮಿಸಿದ್ದಾರೆ. ಸಂತ್ರಸ್ತ ಯುವಕ ಸೂರಜ್ಗೆ ಕರೆ ಮಾಡಿ ಮತ್ತು ಮೆಸೇಜ್ ಮಾಡಿದ್ದ ಆಡಿಯೋ, ಫೋಟೋ ದಾಖಲಾತಿಗಳನ್ನು ನೀಡಲು ಠಾಣೆಗೆ ಆಗಮಿಸಿದ್ರು. ಹಾಸನದ ಎನ್ಆರ್ ವೃತ್ತದಲ್ಲಿರುವ ಈ ಸೈಬರ್ ಕ್ರೈಮ್ ಠಾಣೆಗೆ ಆಗಮಿಸಿದರು.
ಸರ್, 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 ಒಂಚೂರು ಸರ್, ಒಂಚೂರು, ಬ್ರದರ್, ಬ್ರದರ್. ಜಾಗ, ಜಾಗ. ಜಾಗ ಬಿಡಿ, ಜಾಗ ಬಿಡಿ. ಜಾಗ ಬಿಡಿ, ಜಾಗ ಬಿಡಿ.
ತೊಂದರೆ ಇಲ್ಲ, ಈಗ ಎಲ್ಲ ಇನ್ವೆಸ್ಟಿಗೇಷನ್.
ಏಯ್, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ.
ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಅವರ ಇನ್ವೆಸ್ಟಿಗೇಷನ್.
ದಯವಿಟ್ಟು ಇಲ್ಲೆಲ್ಲ ಬರಬಾರ್ದು.
ಕರೆದುಕೊಂಡು ವಿಚಾರಣೆ.